ರುಂಡಿಗೆ ಬಂದು ನಿಂತು. ಅಲ್ಲಿ ಬಂದ ಗಣಪತಿ ಮುಂದೆ ಅಲ್ಲಿ ಗಣಪತಿ ಆಗ್ಲಿಲ್ಲ, ರುಂಡನ ರುಂಡಿಗೆ ಮಣ್ಣ ಇಲ್ಲ ಆತ.
ಹೌದಾ?
ಈ ರುಂಡ ತಯಾರು ಮಾಡ್ಬೇಕಾರ ಮಣ್ಣಿಲ್ಲ ಆತು. ಮಣ್ಣಿಲ್ಲದ ಟೈಮ್ದೊಳಗ ಅವಾಗ ಬಂದು ನಮ್ಮ ಅಪ್ಪ ಸಹಾಯ ಮಾಡ್ಯಾನು, ಅವಾಗ ಗಣಪತಿ ಉದಯ ಆದ.
ಹಾ ಹೌದ್ರಿಪ್ಪ.
ಮತ್ತಿದು ಕುಡ್ಸಾಲು ಏನಂತಾರ ಇದಕ್ಕ?
ಇದಕ್ಕೆ ಏನೇನ್ರಿ ಸರ?
ಏನ್ ಮಾತಾಡಿದಪ್ಪ ಅಂತ ಕೇಳಿದ್ರ, ಇವತ್ತ ಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡ್ಕೊಂಡಾರಿ.
ಹೌದಾ? ಹಾ
ಇವತ್ತಿನ ದಿವಸ ಆ ಲಕ್ಷ್ಮೀ ದೇವಿನ ಯಾಕೆ ಪೂಜೆ ಮಾಡ್ಕೊಂಡ್ರಿ, ಏನಾಗೈತಿ ಅಂತ ಕಾರಣ ಅಂತಕ್ಕಂಥ ಮಾತು ಕೇಳಿದಾಗ ಮಾತು ಹೇಳಿದ್ರ ಅವರು, ಇವತ್ತ ನಾವು ಇಲ್ಲಿ ಬಂದ ಹಾಡ್ಬೇಕಾರ ಲಕ್ಷ್ಮಿ ಇಲ್ಲದ ಬಂದಿಲ್ಲ.
ಹೌದಾ? ಏನ್ರಿಪ್ಪ? ಹೌದಾ?
ಇವತ್ತಿಲ್ಲಿ ಡಬ್ಬಿ ನಿಲ್ಲಿಸ್ಬೇಕಾರ ಲಕ್ಷ್ಮಿ ಇಲ್ಲದ ನಿಲ್ಸಿಲ್ಲ.
ಹೌದೌದು.
ಮೈಕ್ ಹಚ್ಬೇಕಾರ ಲಕ್ಷ್ಮಿ ಇಲ್ದ ನಿಲ್ಸಿಲ್ಲ.
ಹೌದ್ರಿಪ್ಪ.
ಪೆಂಡಾಲ್ ಹಾಕ್ಬೇಕಾರ ಲಕ್ಷ್ಮಿ ಇಲ್ದ ನಿಲ್ಸಿಲ್ಲ. ಒಟ್ಟು ಲಕ್ಷ್ಮಿ ಬೇಕು ಅಂತ ಹೇಳ್ಯಾರ.
ಏ ಹೇಳ್ಯಾರಿಪ್ಪ.
ಹೌದಲ್ಲ?
ಹೌದಾ?
ನಿಮಗ್ ಲಕ್ಷ್ಮಿ ಬೇಕಂತೇಳಿ ಎಲ್ಲಾರ್ಗೂ ಗೊತ್ತೈತಿ ಅದು.
ಹೌದಾ?
ನಾ ಏನು ಕೇಳಕತ್ತನಿ, ಅಲ್ಲಿ ಕುಡ್ಸಾಲ ಆಗೈತಿ.
ಅಲ್ಲಿ ಕೂಡಿ ಐತಿ.
ಹಾ, ಅಲ್ಲಿ ಕುಡ್ಸಾಲ ಆಗೈತಿ. ಕುಡ್ಸಾಲ ಬಿಟ್ಟು ಬ್ಯಾರೆ ಏನಾರ ಹೇಳಾರ್ದ್ರ ಹೇಳ್ರಿ ಅಂತಕ್ಕಂಥ ಮಾತಿಟ್ಟು ಹೋಗಿದ್ ನಾನು.
ಹೌದಾ? ಅದಕ್ಕೇನು ಹೇಳ್ಯಾರಿಪ್ಪ?
ಏನಿಲ್ಲ, ಅದಕ್ಕೆ ಬಂದು ಅದನ್ನ ಹೇಳ್ಯಾರ ಅವ್ರು, ಲಕ್ಷ್ಮಿ ಬೇಕಾತಾರ ಅವ್ರ ಒಟ್ಟ.
ಹೌದಾ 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 ಹೌದಾ?
ಹೌದಲ್ಲ? ಲಕ್ಷ್ಮಿ ನಿಮಗೆ ಬೇಕಾದ್ರೆ ಅದ್ರೊಳಗೆ ಗಾಂಧಿ ಮುತ್ಯ ಅದಾನಂತೇಳಿ ನಮ್ಮ ಕುಡ್ಸಾಲ ಐತಿ, ಆ ಕುಡ್ಸಾಲ ಬಿಡ್ರಿ ಅಂತಕ್ಕಂಥ ಮಾತು ಇದು ಒಂದ್ ಐತಿ ನಂತ.
ಹಾ ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ಇರ್ಲಿ.
ಹಾ ಹೌದಾ?
ಇನ್ನು ತಮ್ಮ ಇಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ವಿಚಾರ,
ಏನ್ರಿ ಸರ?
ಇವತ್ತ ಗಣಪತಿಯನ್ನ ಪೂಜೆ ಮಾಡ್ಕೊಂಡಾರ ಕರೆ, ಇವತ್ತಿನ ದಿವಸ ಹಲವಾರು ನಮೂನಿ ಗಣಪತಿಗಳು ಹುಟ್ಟ್ಯಾರ.
ಹೌದಾ? ಹೌದಾ?
ಹಲವಾರು ನಮೂನಿ ಗಣಪತಿಗಳು ಹುಟ್ಟ್ಯಾರು. ಗಣಪತಿಗಳು ಹುಟ್ಟಿದ ಕಾಲಕ್ಕ ಇವತ್ತಿನ ದಿವಸ ನಮ್ಮ ಅವ್ವ ತಯಾರು ಮಾಡುವ ಹೊತ್ನ್ಯಾಗ ಒಂದು ಗಣಪತಿ ರೆಡಿ ಆಗೈತಿ, ಪೂಜೆ ಆಗಾಕತ್ತೈತಿ.
ಹಾ ಹೌದಾ?
ಹೌದಲ್ಲ? ಇವತ್ತಿನ ದಿವಸ ಮತ್ತೊಂದ್ ತವನಲ್ಲಿ ರೆಡಿ ಮಾಡಕತ್ಯಾಳು. ಅವ್ರ ಬಾಯಲ್ಲಿ ಅವರ ಹೇಳಕತ್ಯಾರ, ಎಷ್ಟು ಚಂದ ನೋಡೋದನ್ನ.
ಏನ್ರಿಪ್ಪ?
ಇವತ್ತ ಇಲ್ಲಿ ಗಣಪತಿ ಒಂದ್ ರೆಡಿ ಮಾಡ್ಯಾಳತ್ತ, ಆ ನಂತರ ಮತ್ತೊಂದು ರೆಡಿ ಮಾಡುವ ಟೈಮ್ದಾಗ ಒಂದಾನ ಒಂದು ಟೈಮ್ದಾಗ ಮತ್ತೊಂದು ಗಣಪತಿ ರೆಡಿ ಮಾಡುವ ಹೊತ್ನ್ಯಾಗ ಆವಾಗ ಮಣ್ಣ ಇದೆಲ್ಲ ರೆಡಿ ಮಾಡ್ಕೊತ ಬಂದು ಇಲ್ಲಿ ಬಂದು ಮಣ್ಣು ಕೊಳೆಂಬಿತ್ತ.
ಹೌದಾ? ಕೊಳೆಂಬೆತ್ತ.
ಎಲ್ಲಿಗೆ ಬಂದ? ಕಾಲು ರೆಡಿ ಆದು, ಕೈ ರೆಡಿ ಆದು, ಹೊಟ್ಟೆ ರೆಡಿ ಆತ, ಎಲ್ಲ ಉಳ್ಕಾದೆಲ್ಲ ರೆಡಿ ಆತ. ರುಂಡಿಗೆ ಬಂದು ನಿತ್ತ.
ಹೌದಾ?
ರುಂಡಿಗೆ ಬಂದು ನಿತ್ತು. ಅಲ್ಲಿ ಬಂದ ಗಣಪತಿ ಮುಂದೆ ಅಲ್ಲಿ ಗಣಪತಿ ಆಗ್ಲಿಲ್ಲ, ರುಂಡನ ರುಂಡಿಗೆ ಮಣ್ಣ ಇಲ್ಲ ಆತ.
ಹೌದಾ?
ಈ ರುಂಡ ತಯಾರು ಮಾಡ್ಬೇಕಾರ ಮಣ್ಣಿಲ್ಲ ಆತು. ಮಣ್ಣಿಲ್ಲದ ಟೈಮ್ದೊಳಗ ಅವಾಗ ಬಂದು ನಮ್ಮ ಅಪ್ಪ ಸಹಾಯ ಮಾಡ್ಯಾನು, ಅವಾಗ ಗಣಪತಿ ಉದಯ ಆದ.
ಹಾ ಹೌದ್ರಿಪ್ಪ.
ಮತ್ತಿದು ಕುಡ್ಸಾಲು ಏನಂತಾರ ಇದಕ್ಕ?
ಇದಕ್ಕೇನತ್ತಾರೋ?
ಆ ಗಣಪತಿ ಬಂದ, ಆ ಗಣಪತಿಗೆ ನಮ್ಮ ಅಪ್ಪ ಯಾವಾಗ ತಂದ ಅದಕ್ಕೆ ಜೋಡ್ ಕೊಟ್ಟ, ಆ ನಂತರ ಗಣಪತಿ ರೆಡಿ ಆದ, ಇಲ್ಲಿ ಬಂದ ಪೂಜೆ ಆದ.
ಹಾ ಹಾ ಹೌದೌದ್ರಿಪ್ಪ.
ಹೌದು?
ಹೌದಾ?
ಇವತ್ತ ಏನು ನೀವು ಗಣಪತಿನ ಹುಡ್ಸ್ರಿ ಹುಟ್ಟಿಸ್ರಿ, ಆದ್ರೆ ನೀವು ಹೇಳುವಂತದ್ ಗಣಪತಿನೂ ಇವತ್ತಿನ ದಿವಸ ಹೆಂಗೈತಪ್ಪ ಅಂತ ಕೇಳಿದ್ರೆ ಗಣಪತಿದ ವಿಚಾರ, ನಾವು ಹುಟ್ಟಿರ್ತಕ್ಕಂಥ ಗಣಪತಿ ಒಂದು ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕ ಅಂತಕ್ಕಂಥ ಮಾತು ಹೇಳಿದ್ನಿ.
ಹೌದಾ? ಹೆಂಗ್ರಿಪ್ಪ?
ಅವ ಈ ಸದ್ಯ ಪೂಜೆ ಆಗಂಗಿಲ್ಲ ಅಂತ ಹೇಳ್ರಿ ನೀವು.
ಹೌದ.
ಪೂಜೆ ಆಗಂಗಿಲ್ಲ ಅಂತ ಯಾವ ಮಾತಿನ ಮೇಲೆ ಅಂತೀರಿ? ಆ ಚೌತಿ ದಿನ ಆಗೈತಿ ಅದು ಕತಿ.
ಹೌದೌದು.
ಚೌತಿ ದಿನ ಆಗೈತಿ ಅಂದ ಕೂಡಲೇ ಅವಂದು ಪೂಜೆ ಆಗಾಕ ಬೇಕಾ?
ಹೌದ.
ಹೌದಲ್ಲ?
ಹೌದ.
ಅದಕ್ಕ ಇಲ್ಲಿ ವಿಚಾರಗಳು ಹೆಂಗ ನಡೆದಾವು, ಏನ್ ನಡೆದೈತಿ, ಅದ್ರ ತಕ್ಕ ಮಾತಾಡ್ಬೇಕಾಗತ್ತಮ್ಮ.
ಹಾ. ಹೌದ.
ಇವತ್ತಿನ ದಿವಸ ಆ ನಾವೊಂದು ಸುಣ್ಣಿದಾಗ ಪದ ಹಾಡಿದ್ವಿ.
ಹೌದ.
ಆ ಸುಣ್ಣಿಗೆ ಒಂದು ಪದ ಅವ್ರು ಹಾಡಿದ್ರು.
ಎಂತಾದ್ರಿಪ್ಪ?
ಎಂತಾದ್ ಹಾಡಿದ್ರು?
ಹಾ.
ಏ ಸರ್ವೆಲ್ಲ ಶೂನ್ಯವಾಗಿತ್ತು. ಶೂನ್ಯ ಆದ ಟೈಮ್ ಒಳಗ ನಮ್ಮ ಆದಿಶಕ್ತಿ ಪ್ರಕೃತಿ ಅದಾಳು ಅಂತಕ್ಕಂಥ ಮಾತ ದೈವಕ್ಕೆ ತಿಳಿಸಿಕೊಟ್ರು.
ಹೌದ. ಹೌದ.
ಆ ನಂತರ ಅದ ಪಾಳ್ಯದೊಳಗೆ ನಾವು ಮತ್ತೊಂದು ಪದ ಹಾಡಿದ್ವು.
ಎಂತಾದ್ರಿಪ್ಪ?
ನಾ ಒಂದ ಮಾತು ಹೇಳಿದ್ನಿ, ಒಟ್ಟ ಮೆಟಲ್ ಕಚ್ಚಿ ಪದ ಇರಬೇಕು, ರೈಲ್ವೆ ಟು ರೈಲ್ವೆ ಡೆಬಿ ತಳಕ್ ಹಾಕಿದಂಗೆ ಇರ್ಬೇಕು, ಗೋವಾ ಟು ಬಾಂಬೆ ಹೋಗಿರ್ಬೇಕು, ಈ ತಳಕ ಒಟ್ಟ ಹರಿಬಾರ್ದು ಅಂತ ಹೇಳಿದ್ನೆ.
ಹೌದ. ಹಾ. ಗೋವಾ ಟು ಬಾಂಬೆ. ಹೌದ ಹೌದ. ಹೌದ.
ಅದಕ್ಕೆ ಅದ ಪಾಳ್ಯದೊಳಗೆ ಒಂದು ಪದ ಅಂದ್ವಿ ನಾವು.
ಹೌದ.
ಈ ಮಾತು ಮುಗಿಸಿ ಒಂದು ಪದ ಯಾವ್ದು ಅಂದಿದ್ವಿ ಅಂದಿದ್ವಿ ಅಂತ ಕೇಳಿದ್ರೆ, ಬೆಟ್ಟ ಗುಡ್ಡ ಇಲ್ಲ, ಸರಿಸ್ತಾದಿ ಸಸ್ಯ ಇಲ್ಲ, ಮುತ್ತು ಮಾಣಿಕ್ಯ ಇಲ್ಲ, ಗೈರಿಕಾದಿ ಧಾತು ಇಲ್ಲ, ತೃಣಾದಿ ಸಸ್ಯಗಳು ಇಲ್ಲ.
ಹಾ. ಯಾವ್ದ್ರಿಪ್ಪ? ಹೌದ.
ಒಟ್ಟಾರೆ ಹೇಳ್ಬೇಕಂದ್ರೆ ಜಗತ್ತಿನೊಳಗೆ ಏನೇನು ಇದ್ರಿಕ್ಕಿಲ್ಲ, ಜಗತ್ತೆಲ್ಲ ಬರಿದಿತ್ತು. ನಮ್ಮ ಅಪ್ಪ ಒಬ್ಬನೇ ಇದ್ದ, ನಮ್ಮ ಅಪ್ಪ ಒಬ್ಬನೇ ಇದ್ದ.
ಹೌದ.
ಜಗತ್ತೆಲ್ಲ ಸುತ್ತ ಹೊಡೆದು ನೋಡಿದ ಕಣ್ಣಿಗೇನು ಕಾಣಲಿಲ್ಲ, ಜಗತ್ತೆಲ್ಲ ಬರಿದಿತ್ತು.
ಹೌದು.
ಅಂತ ಒಂದು ಟೈಮ್ದೊಳಗೆ ಇಲ್ಲಿ ಏನಾರ ಹುಟ್ಟಿಸ್ಬೇಕಂತ ತಿಳ್ಕೊಂಡು ತನ್ನ ಮನಸ್ಸಿನೊಳಗೆ ವಿಚಾರ ಮಾಡಿದ.
ಹೌದೌದು.
ವಿಚಾರ ಮಾಡು ತಡಾಕಿಲ್ಲ, ಸೃಷ್ಟಿ ಅಂತಕ್ಕಂಥದ್ದು ಹುಟ್ಟಿ ಬತ್ತು, ಅದು ಆದಿ ಸೃಷ್ಟಿ.
ಹೌದ್ರಿಪ್ಪ.
ಆ ಆದಿ ಸೃಷ್ಟಿ ಒಳಗ ಸತ್ವ ರಜೋತ್ತಮ ಅಂತಕ್ಕಂಥ ಮೂರು ಗುಣ ಹುಟ್ಟಿಸಿದ.
ಹೌದಾ?
ಸತ್ವ ರಜೋತ್ತಮ ಅಂತಕ್ಕಂಥ ಮೂರು ಗುಣ ಹುಟ್ಟಿಸಿ, ಅದ ಸತ್ವ ರಜೋತ್ತಮ ಗುಣದಿಂದ ಮೂರು ಗುಣದಿಂದ ಮೂರು ಮಂದಿ ಗಂಡು ಮಕ್ಕಳು ಉತ್ಪನ್ನ ಆಗಿ ಬಂದ್ರು.
ಹೌದೌದು. ನಮ್ಮ ಆಯಿ ಹಿಂಗ್ಯಾಕ ಕಣ್ಣು ಒರೆಸುವಾಕೈತೋಪ.
ಇಂದ ಹಂಗ ಅಲ್ಲಿಂದ ಇಂದ ಹಂಗ.
ಹೌದು.
ಅದಕ್ಕ ಮೂರು ಮಂದಿ ಗಂಡು ಮಕ್ಕಳು ನಾವು ಗಂಡಿನಿಂದ ಗಂಡು ಹುಟ್ಕೋತ ಬಂದ್ರು.
ಹೌದು.
ಹೆಂಗ್ ಹುಟ್ಟಿರಪ್ಪ ಅಂತ ಕೇಳಿದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ.
ಹೌದು.
ಈ ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರು ಮಂದಿ ದೇವರ ಹೊರತು ಮತ್ತಾವು ದೇವತೆಗಳು ಇಲ್ಲತ್ತೆ ಪುರಾಣ ಹೇಳ್ತೈತಿ.
ಹೌದೌದ್ರಿಪ್ಪ.
ಇವ್ರು ಹಾಡಾಕತ್ಯಾರು, ನೀವು ಹೆಣ್ಣಿನಿಂದ ಹೆಣ್ಣು ಬೆಳೆಸ್ರಿ, ಹೆಣ್ಣು ಬೆಳಸಾಕ ಬಂದಿರಿ ಅತ್ ನಾವ್ ಹೇಳಿ ಹೋದ ಟೈಮಕ್ಕ ಅವ್ರು ಹೇಳಾಕತ್ತಿರು.
ಹಾ. ಏನು?
ಏನ್ ಹೇಳ್ತಾರು?
ಹಾ.
ಇವತ್ತ ನಿಮ್ಮ ಮಕ್ಕಳ ಹುಟ್ಟಿಸಿ ಬಿಟ್ಟು ನಾವ ಗಂಡು ಮಕ್ಕಳು ಹುಡ್ಸಾಕತ್ಯಾರ, ಅವ್ರು ಹೆಣ್ಣು ಮಕ್ಕಳು ಹುಟ್ಟಿಸ್ರಿ.
ಹ್ಞೂ. ಹೌದಾ?
ನೋಡು, ಇವತ್ತು ನಾವ್ ಹೆಂಗಿಲ್ಲಿ ಹೆಣ್ಣಿನ ಸಂಪರ್ಕ ಇಲ್ಲದ, ನಿಮ್ಮ ಸಂಬಂಧ ಇಲ್ಲದ, ಹೆಂಗ ನಾವ್ ಇಲ್ಲಿ ಗಂಡಿನಿಂದ ಗಂಡ ಹುಟ್ಟಿಸಿ ಹೇಳಾಕತ್ತಿಲ್ಲ, ಹಂಗ ನೀವು ಇಲ್ಲಿ ಹೆಣ್ಣಿನಿಂದ ಹೆಣ್ಣು ಹುಟ್ಟಿಸಿ ಹೇಳಬೇಕ.
ಹಾ. ಹೌದು. ಹಾ ಹಾ. ಹೌದೌದು.
ಇವತ್ತಿನ ದಿವಸ ನೀವು ಹೇಳಿರಿ, ಏನ್ ಹೇಳಿರಿ?
ಹಾ.
ಧರ್ಮ, ಭೀಮ, ನಕುಲ, ಸಹದೇವ, ಅರ್ಜುನ, ಇವರು ಐದು ಮಂದಿ ನಮ್ಮಿಂದ ಹುಟ್ಟ್ಯಾರು ಹೆಣ್ಣು ಮಕ್ಕಳದಿಂದ ಅಂತ ಹೇಳ್ರಿ ನೀವು.
ಹೌದ. ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಇವು ಐದು ಮಂದಿ ಇಲ್ಲಿ ಹೆಣ್ಣು ಗಂಡ ಗಂಡ ಹುಡ್ಸ್ಕೋಬಾದಲ್ಲ, ಅಲ್ಲಿ ಹೆಣ್ಮಕ್ಳು ಹುಡ್ಸ್ಕೊಂಡ್ರೆ ನಿಮಗೆ ಹೆಣ್ಮಕ್ಳು ಬೆಳಿತಿರಲ್ಲ.
ಹೌದು ಹೌದು ಹೌದು. ಐದು ಮಂದಿ ಹೆಣ್ಮಕ್ಳು ಉಡ್ಸ್ಕೋಬೇಕಲ್ಲ.
ಐದು ಮಂದಿನ ಹೆಣ್ಮಕ್ಳ ಹುಡ್ಸ್ಕೊಂಡ್ ನೀವು ಬೆಳೆಸಿದ್ರೆ ಜಗನ ಬೆಳಗ್ತಿತ್ಲ.
ಹಾ ಹಾ
ಮತ್ತ ಅಲ್ಲಿ ಗಂಡ ಮಕ್ಳು ತಗೊಂಡ್ ಜಗ ಯಾಕೆ ಬೆಳಗಸಾಕತ್ತೀರ ಅಂತ ನಾ ಕೇಳಾಕತ್ತಾನೆ.
ಹೌದು.
ಹೆಣ್ಮಕ್ಳದಿಂದ ತಾಯಿ ಉದ್ಧಾರ ಆಗ್ಯಾಳೇನ?
ಹಂಗ್ಯಾಂಗ?
ಹೆಣ್ಣು ಮಕ್ಕಳು ಹುಟ್ಟಿದ್ರಿಂದ ತಾಯಿ ಉದ್ಧಾರ ಆಗ್ಯಾಳೇನ?
ಹೌದ್ರಿಪ್ಪ.
ಇಲ್ಲಿ ಗಂಡ ಮಕ್ಕಳು ಹುಡ್ಸ್ಕೊಂಡಿ ತಾಯಿ ಉದ್ಧಾರ ಆದ್ಲ.
ಹೌದು.
ಮತ್ ಗಂಡ ಮಕ್ಕಳು ಹುಡ್ಸ್ಕೊಲಿಲ್ಲ ಅಂದ್ರೆ ನಿಮ್ಮ ತಾಯಿ ಉದ್ಧಾರ ಆಗಂಗಿಲ್ಲ.
ಹೌದು ಹೌದ್ರಿಪ್ಪ.
ಆ ಪ್ರಕಾರ ನೀವು ಹಾಡಾಕತ್ತೀರಿ.
ಹೌದು.
ಇಲ್ಲಿ ತಾಯಿನ ಹೆಚ್ಚು ಮಾಡ್ಬೇಕಾರ, ಹೆಂಡತಿನ ಹೆಚ್ಚು ಮಾಡ್ಬೇಕಾರ, ತಂಗಿನ ಹೆಚ್ಚು ಮಾಡ್ಬೇಕಾರ, ಅಕ್ಕನ ಹೆಚ್ಚು ಮಾಡ್ಬೇಕಾರ, ಅಜ್ಜಿನ ಹೆಚ್ಚು ಮಾಡ್ಬೇಕಾರ ಇಲ್ಲಿ ಗಂಡಿನ ಬಿಡ್ಬೇಕು, ಅಲ್ಲಿ ನಿಮ್ದು ಅಟ್ಟ ಹೇಳ್ಬೇಕ.
ಹಾ ಹಾ ಹೌದು ಹೌದು ಹೌದು.
ಅಂದಾಗ ಇಲ್ಲಿ ಹೆಣ್ಣ ಗಂಡ ತಿಕ್ಕಾಟ್ ಚಾಲು ಆಕತಿ.
ಹಾ
ಹೆಣ್ಣ ಗಂಡ ಸಂಭೋಗ ಮಾಡಿ ಮಕ್ಕಳು ಹಡಿದ ಯಾವಾಗ?
ಯಾವಾಗ್ರಿಪ್ಪ?
ಇನ್ನು ಮನುರಾಜ ಮತ್ತು ಶತರೂಪೆ ಹೆಣ್ಮಕ್ಳು ಅಲ್ಲಿ ಗಂಡ ಹೆಣ್ಣ ಹುಟ್ಟಬೇಕ.
ಹೌದ.
ಅವಾಗ ಅಲ್ಲಿ ಹೆಣ್ಣ ಗಂಡ ಸಂಭೋಗ ಮಾಡಿ ಮಕ್ಕಳು ಹಡ್ಯಾಕ ಚಾಲು.
ಹೌದ.
ಅನ್ಕತಕ ಇಲ್ಲ, ನೀವು ಅಲ್ಲೇ ಇರುದು, ನಾವು ಇಲ್ಲೇ ಇರುದು.
ಅನ್ಕಮಟ ಅನ್ಕಮಟ ಎಲ್ಲ ಪಡಕಾಕ್ ಚಂಡ ಹಚ್ಕೊಂಡ್ ಸುಮ್ ಕೂತ್ ಬಿಡುದು.
ಹಾ, ನೀವು ಅಲ್ಲೇ ಇರುದು, ನಾವು ಇಲ್ಲೇ ಇರುದು.
ಹಾ
ಬರೀ ನೋಡಿದ್ರ ಮಕ್ಕಳು ಹುಟ್ಟ್ಯಾವತ್ತ.
ಹಾ ಹೌದ ಹೌದ.
ಯಾವಾಗ? ಪರಮಾತ್ಮ ಪರಮಾತ್ಮ ಬರೇ ನೋಡಿದ್ರ ಮಕ್ಕಳು ಹುಟ್ಟ್ಯಾವ, ಹೋಗಿ ಮೈ ಟಚ್ ಮಾಡಿದ್ರ ಮಕ್ಕಳು ಹುಟ್ಟ್ಯಾವ, ಬರೇ ಕಣ್ಣು ಕಿಸಿದ್ರ ಮಕ್ಕಳು ಹುಟ್ಟ್ಯಾವ, ಬರೇ ಉಸುಲು ಬಿಟ್ರ ಮಕ್ಕಳು ಹುಟ್ಟ್ಯಾವ.
ಹಾ ಹೌದ. ಹೌದ. ಹೌದು. ಅವಾಗ
ಹಂಗ ಹೆಣ್ಣಿಂದು ಐತಿ ಗಂಡಿಂದು ಐತಿ, ಅದನ್ನ ನಿಮಗೆ ಹೇಳಕ್ ಬರುವತ್ತಿಟ್ಟ.
ಹೌದ.
ಎದಕ್ಕೆ ನಾ ಇಲ್ಲಿ ಪರ್ತ್ ಮಾಡಿಟ್ಟೀನಿ?
ಹಾ
ಇವತ್ತು ಹೆಣ್ಣು ಬೆಳೆಸ್ತಾರ ಅನ್ನೋ ಒಂದು ಭರವಸೆ ಇಟ್ಟುಕೊಂಡು ನಿಮ್ಮನ್ನ ಪರ್ತ್ ಮಾಡಿಟ್ಟೀನಿ.
ಹೌದ.
ಬಂದು ನೀವು ಇಲ್ಲಿ ಕುಡ್ಸಾಲ ಆಗಾಕತ್ತಾರೆ ಅಂದ ಬಳಕ ಈ ಕುಡ್ಸಾಲ ಯಾವಾರ ಇಲ್ಲಿ ಚಾಲು ಆಕತ್ತೀನಿ ಮತ್ತ.
ಹಾ ಇನ್ನು ಮಾತು ಕೂಡ್ಸಾಲ ಇಲ್ಲಿ ಚಾಲು ಆಗುದು ನೋಡು ಕೌಂದಿ ಐನ್ ಸೋದೆ.
ಹಾ, ಇನ್ನು ಕುಡ್ಸಾಲ ಇಲ್ಲಿ ಚಾಲು ಆತಪ್ಪ ಅಂತಂದ್ರ ಇಲ್ಲಿ ಪರಮಾತ್ಮನಿಂದ ಮೂರು ಮಂದಿ ಹುಟ್ಟರು, ಮೂರು ಮಂದಿದಿಂದ ಇನ್ನು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಕೋತ ಬರ್ಬೇಕ.
ಹಾ ಹಾ ಹೊಟ್ಕೋತ್ ಬರ್ಬೇಕ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿದಂತಾರ ಅವಾಗ ಈ ಇಲ್ಲಿ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಬದುಕಬೇಕಾಗೈತಿ.
ಹಾ ಹಾ ಹೌದ.
ಇನ್ನು ಮುಂದಿನ ಸಂಧಿಗೆ ಈ ಒಕ್ಕಲತನ ಅಂತಕ್ಕಂಥದ್ದು ಈ ಸದ್ಯ ಎಲ್ಲಾರು ಕಲಿಯುಗದಾಗ ಮಾಡಾಕತ್ಯಾರು. ಇದು ಒಕ್ಕಲ್ತನ ಹಿಂದೆ ಯಾರಿಂದ ಆತು, ಯಾರು ಹೇಳಿದಾಗ ಆತು, ಈ ಒಕ್ಕಲ್ತನ ಯಾರಿಂದ ಬತ್ತು ಅಂತಕ್ಕಂಥದ ಮುಂದಿನ ಮುಂದಿನ ಸಂಧಿಗೆ ಹೇಳಾಕ ಪ್ರಯತ್ನ ಮಾಡೋಣ.
ಹಾ ಹಾ ಮುಂದಿನ ಸಂದಿಗೆ ಹೌದ.
ಜನ ಭಾಳ ಶಾಂತ ಕೂತೈತಮ್ಮ, ಹೌದಲ್ಲ?
ಏ ಕೂತಾರಿಪ್ಪ. ಹೌದ.
ಅದಕ್ಕೆ ವಿಷಯಗಳನ್ನ ಆ, ಕೇಳುವಂತವ್ರು ಗಟ್ಟಿಯಾಗಿ ಕೂತ ಬಿಟ್ಟಾರು, ಜೊಟ್ಟೆಲ್ಲ ಹೋಗಿಬಿಡ್ತಮ್ಮ.
ಹಾ ಹಾ ಜೊಟ್ಟೆಲ್ಲ ಹಾರಿ ಹೋದವ, ಇನ್ನು ಗಟ್ಟಿ ಅಟ್ಟದಾವ.
ಗಡ್ಡೆ ಐತಿ, ಏನೋ ಮಾತಾಡ್ರನು ಏನೋ ಹಾಡಿದ್ರನು ಅಪಶಬ್ದಗಳನ್ನು ಇಲ್ಲಿ ಬಳಸುವಂಗಿಲ್ಲ.
ಹಾ ಹಾ ಹೌದ.
ಅಪಶಬ್ದಗಳನ್ನು ಬಳಸುವಂತ ಇವು ಎರಡು ಮ್ಯಾಲ ಕೂಡಿಯೂ ಇಲ್ಲಿ ಇವತ್ತ, ಹೌದಲ್ಲ?
ಕೂಡಿಲ್ರಿಪ್ಪ. ಹೌದು.
ಅದಕ್ಕ ವಿಷಯ ವಿಷಯನ ಪಡೆದಾಡ್ತಾವು ಅಂತಕ್ಕಂಥ ಮಾತನ್ನ ಇಟ್ಟು ಬಹಳ ಮಾತನಾಡ್ಲಾರ್ದೆ ಒಂದ್ ಎರಡು ನುಡಿ ಕ್ಯಾಲಿ ಅನ್ರಿ, ಮತ್ತೆ ಇನ್ನೊಂದ್ ಸ್ವಲ್ಪ ಮಾತಾಡಿ ಚಾನ್ಸ್ ಕೊಟ್ಟು ಬಿಡೋಣ.
ಹೌದ. ಹಾ ಹೌದ. ಏ ಕಾಕ.